ಚಿಕ್ಕಬಳ್ಳಾಪುರ ನಗರದ ಗಂಗನಮಿದ್ದೆ ಬಳಿ ಇರುವ ಬ್ರೈಟ್ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯ ಯುಕೆಜಿ ಮಕ್ಕಳಿಗೆ ಗ್ರಾಜ್ಯುಯೇಷನ್ ಡೇ ಹಾಗೂ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಗೆ ಬೀಳ್ಕೊಡುಗೆ ಸಮಾರಂಭವನ್ನು ಹಮ್ಮಿಕೊಂಡಿದ್ದರು. ಈ ಕಾರ್ಯಕ್ರಮವನ್ನು ಬ್ರೈಟ್ ಶಾಲೆಯ ಆಡಳಿತ ಮಂಡಳಿ, ಶಿಕ್ಷಕ ವೃಂದದವರ ಜೊತೆಗೂಡಿ ಒಂಬತ್ತನೆಯ ತರಗತಿಯ ವಿದ್ಯಾರ್ಥಿಗಳು ಅರ್ಥಪೂರ್ಣವಾಗಿ ಕಾರ್ಯಕ್ರಮವನ್ನು ನಡೆಸಿಕೊಟ್ಟರು. ಅಲ್ಲದೆ ಇದೇ ಕಾರ್ಯಕ್ರಮದಲ್ಲಿ ಅತ್ಯುತ್ತಮ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರಿಗೆ ಬೆಸ್ಟ್ ಸ್ಟೂಡೆಂಟ್ ಪ್ರಶಸ್ತಿಯನ್ನು ಸಹ ನೀಡಲಾಯಿತು. ಶಾಲೆಯ ಚೇರ್ಮನ್ರಾದ ಶಾಕೀಬ್, ಸಾದಿಯಾ, ಪ್ರಾಂಶುಪಾಲರಾದ ರುಕ್ಸಾನಾ ಬೇಗಂ, ಚಾಂದ್ ಪಾಷಾರವರು ಸಹ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ವಿದ್ಯಾರ್ಥಿಗಳ ಮುಂದಿನ ವಿದ್ಯಾಭ್ಯಾಸದ ಕುರಿತು ಶುಭ ಕೋರಿದರು. ಅಲ್ಲದೆ ಹತ್ತರ ನಂಟು ವಿದ್ಯಾರ್ಥಿಗಳಿಗೂ ಹಾಗೂ ಶಿಕ್ಷಕರಿಗೂ ಮರೆಯಲಾಗದ ಗಂಟು ಅಂತ ಹೇಳಿದರೂ ತಪ್ಪಾಗಲಾರದು. ನಮ್ಮ ಶಾಲೆಯಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳು ನಮ್ಮ ಜೊತೆ ತುಂಬ ಅನ್ಯೋನ್ಯವಾಗಿ ಒಂದು ಕುಟುಂಬದ ರೀತಿ ಬೆರೆತಿದ್ರು. ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳ ಬೀಳ್ಕೊಡುಗೆ ಸಮಾರಂಭ ಒಂದೆಡೆ ಸಂತೋಷವಾದರೆ, ಅವರ ಮುಂದಿನ ವಿದ್ಯಾಭ್ಯಾಸಕ್ಕಾಗಿ ನಮ್ಮ ಶಾಲೆಯಿಂದ ಹೋಗುತ್ತಿರುವುದು ತುಂಬ ದುಃಖವಾಗ್ತಿದೆ. ವಿದ್ಯಾರ್ಥಿಗಳ ಭವಿಷ್ಯ ಉಜ್ವಲವಾಗಿರಲಿ. ನಮ್ಮ ಶಾಲೆಯಲ್ಲಿ ಓದಿರುವ ವಿದ್ಯಾರ್ಥಿಗಳು ತಂದೆ ತಾಯಿ, ಓದಿರುವ ಶಾಲೆ ಹಾಗೂ ಶಿಕ್ಷಕರಿಗೆ ಒಳ್ಳೆಯ ಹೆಸರು ತರಲಿ ಅಂತ ಶಾಲಾ ಆಡಳಿತ ಮಂಡಳಿ ಹಾಗೂ ಶಿಕ್ಷಕರು ಆಶಯವನ್ನು ವ್ಯಕ್ತಪಡಿಸಿದರು.
ಬ್ರೈಟ್ ಪ್ರಾಥಮಿಕ ಮತ್ತು ಪ್ರೌಢಶಾಲೆ, ಗಂಗನಬೀದಿ ರಸ್ತೆ, ಚಿಕ್ಕಬಳ್ಳಾಪುರ. ಈ ಒಂದು ನಮ್ಮ ಶಾಲೆಯಲ್ಲಿ ನಿನ್ನೆ ಗ್ರ್ಯಾಜುಯೇಷನ್ ಡೇಯನ್ನು ಯುಕೆಜಿ ಮಕ್ಕಳಿಗೆ ಹಾಗೂ ಇವತ್ತು 10ನೇ ತರಗತಿಯ ವಿದ್ಯಾರ್ಥಿಗಳಿಗೆ ಫೇರ್ವೆಲ್ ಡೇ, ಅಂದರೆ ಬೀಳ್ಕೊಡುವಂತಹ ಸಮಾರಂಭವನ್ನು ನಾವು ಆಚರಣೆ ಮಾಡಿದ್ವಿ. ಈ ಒಂದು ಕಾರ್ಯಕ್ರಮವನ್ನು ಒಂಬತ್ತನೇ ತರಗತಿ ಮಕ್ಕಳು ಬಹಳಷ್ಟು ಉತ್ಸಾಹದಿಂದ ನಡೆಸಿಕೊಟ್ರು. ಹಾಗೆ ಇದೇ ಒಂದು ಸಂದರ್ಭದಲ್ಲಿ ಎಲ್ಲ ಪಾಲಕರು ಕೂಡ ಭಾಗವಹಿಸಿದರು, ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದರು. ಶಾಲೆಯ ಬಗ್ಗೆ, ತಮ್ಮ ಮಕ್ಕಳ ಬಗ್ಗೆ, ಕಲಿವಿನ ಬಗ್ಗೆ ಬಹಳಷ್ಟು ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿ ಸಂತೋಷ ಕೂಡ ಅವರು ಪಟ್ಟಿರುವಂತಹ ವಿಷಯವನ್ನು ನಾವು ಈ ಕಾರ್ಯಕ್ರಮದಲ್ಲಿ ನೋಡಬಹುದಾಗಿದೆ. ಅಷ್ಟೇ ಅಲ್ಲದೆ ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಅತ್ಯುತ್ತಮ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿ ಎಂಬ ಮಕ್ಕಳಿಗೆ ಆಯ್ಕೆ ಮಾಡಿ ಅವ್ರಿಗೂ ಕೂಡ ಪ್ರಶಸ್ತಿಯನ್ನು ನೀಡಲಾಗಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಚೇರ್ಮನ್ ಸರ್ ಆದಂತಹ ಸಾಕೀಬ್ ಸರ್ ಅವರು ಹಾಗೂ ಸಾದಿಯಾ, ಡಾಕ್ಟರ್ ಸಾದಿಯಾ ಮೇಡಮ್ ಅವರು, ಹಾಗೆ ನಮ್ಮ ಪ್ರಾಂಶುಪಾಲರಾದಂತಹ ರುಕ್ಸಾನಾ ಬೇಗಂ ಮೇಡಮ್ ಅವರು, ಚಾಂದ್ ಪಾಷಾ ಸರ್ ಅವರು, ಹೀಗೆ ಅನೇಕ ಗಣ್ಯರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಯನ್ನು ತಂದುಕೊಟ್ಟಿದ್ದಾರೆ. 10ನೇ ತರಗತಿಯ ಮಕ್ಕಳು ಒಳ್ಳೆಯ ಫಲಿತಾಂಶವನ್ನು ನಮ್ಮ ಶಾಲೆಗೆ ತಂದುಕೊಡಲಿ, ಅವರು ಒಳ್ಳೆಯ ಭವಿಷ್ಯವನ್ನು ರೂಪಿಸ್ಕೊಳ್ಳಿ, ಶಿಕ್ಷಕರಿಗೆ ಒಂದು ಒಳ್ಳೆಯ ಹೆಸರನ್ನು ತಂದುಕೊಡ್ಬೇಕು, ಪಾಲಕರಿಗೆ ಒಂದು ಒಳ್ಳೆಯ ಮಾದರಿ ಆಗಬೇಕು ಅನ್ನುವಂತಹದ್ದನ್ನು ನಾವು ಈ ಕಾರ್ಯಕ್ರಮದಲ್ಲಿ ಅವರಿಗೆ ತುಂಬು ಹೃದಯದಿಂದ ಹಾರೈಸಿದ್ದೇವೆ. ಧನ್ಯವಾದಗಳು.
ಮೇಡಮ್, ಈಗ ನಿಮ್ಮ ಶಾಲೆಯಲ್ಲಿ ಎಸ್ಎಸ್ಎಲ್ಸಿ ಮಕ್ಕಳಿಗೆ ಫೇರ್ವೆಲ್ ಪಾರ್ಟಿನ ಆಯೋಜನೆ ಮಾಡಿದ್ದಾರೆ.
ಹೌದು.
ಒಂದು ಕಡೆ ಖುಷಿ ಆದರೆ ಒಂದು ಕಡೆ ವಿದ್ಯಾರ್ಥಿಗಳಿಗೆ ನೋವು, ನಿಮಗೂ ಕೂಡ ಒಂಥರ ದುಃಖದ ಸಂಗತಿ ಅಂತ ಹೇಳ್ಬೋದು. ಯಾಕಂದ್ರೆ ಇಷ್ಟು ವರ್ಷದಿಂದ ಜೊತೆಯಲ್ಲಿ ಓದಿರ್ತಾರೆ, ಈಗ ದೂರ ದೂರ ಆಗ್ತಾರೆ, ಉನ್ನತ ವಿದ್ಯಾಭ್ಯಾಸಕ್ಕೆ ಬೇರೆ ಬೇರೆ ಕಡೆ ಹೋಗ್ತಾರೆ. ಆ ಒಂದು ನಿಟ್ಟಿನಲ್ಲಿ ಇಲ್ಲಿಂದ ಹೋಗುವಂಥ ವಿದ್ಯಾರ್ಥಿಗಳಿಗೆ ಏನು ಸಂದೇಶ ಕೊಡ್ತೀರಿ?
ಖಂಡಿತ, ನಮ್ಮ ಮಕ್ಕಳು ಇಲ್ಲಿ ಪ್ರಿ ಕೆಜಿಯಿಂದ ಹಿಡಿದು ಇವತ್ತು 10ನೇ ತರಗತಿಯವರೆಗೂ ಓದ್ತಾ ಇರುವಂಥದ್ದು ನಾವು ಕಾಣ್ತಾ ಇದ್ದೀವಿ. ಹೋಗುವಂತಹ ನೋವು ಖಂಡಿತವಾಗಿಯೂ ಇದೆ. ಇಲ್ಲಿನೇ ಅವರು ಕಲಿತು, ಇಲ್ಲಿನೇ ಅವರು ಬೆಳೆದಿದ್ದು, ಇಲ್ಲಿನೇ ಅವರು ಹೆಚ್ಚು ಕಾಲ ಕಳೆದಿದ್ದು. ಆಮೇಲೆ ಈ ಒಂದು ಶಾಲೆಯ ಒಂದು ಹಂತವನ್ನು ಬಿಟ್ಟು ಇನ್ನು ನೆಕ್ಸ್ಟ್ ಕಾಲೇಜ್ ಹಂತಕ್ಕೆ ಅವರು ಹೋಗ್ತಾ ಇದ್ದಾರೆ. ಅವರಿಗೆ ಒಳ್ಳೆಯದಾಗಲಿ. ಆಮೇಲೆ ಎಷ್ಟೇ ಹೋದರೂ ಕೂಡ ಶಾಲೆಯ ಒಂದು ನೆನಪು ಕಾಡುತ್ತೆ. ಆ ನೆನಪು ಸದಾ ಅವರಲ್ಲಿ ಇಟ್ಕೊಳ್ಳಿ. ಆದರೆ ಭವಿಷ್ಯಕ್ಕೋಸ್ಕರ ಅವರು ಮುಂದೆ ಹೋಗಲೇಬೇಕು. ಹಾಗಾಗಿ ಅವರಿಗೆ ಭವಿಷ್ಯದಲ್ಲಿ ಒಂದು ಒಳ್ಳೆಯ ಭವಿಷ್ಯವನ್ನು ರೂಪಿಸ್ಕೊಳ್ಳಿ, ಒಳ್ಳೆಯದಾಗಲಿ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಮೇಡಮ್, ಇಷ್ಟು ವರ್ಷ ವಿದ್ಯಾರ್ಥಿಗಳು ನಿಮ್ಮ ಜೊತೆಯಲ್ಲಿದ್ರಿ. ಇಷ್ಟು ವರ್ಷದಲ್ಲಿ ಯಾವುದಾದ್ರೂ ಒಂದು ಅನುಭವ ವಿದ್ಯಾರ್ಥಿಗಳಿಗೆ ನಿಮಗೆ ಆಗಿರೋ ಅನುಭವ ಹಂಚ್ಕೋಬೋದಾ?
ಹೌದು, ಕೆಟ್ಟದ್ದು ಆಗಿರುತ್ತೆ, ಒಳ್ಳೆಯದು ಆಗಿರುತ್ತೆ, ಹಲವಾರು ಅನುಭವಗಳು. ಆ ಮಕ್ಕಳು ನಮ್ಮನ್ನು ನಾವು ಎಷ್ಟೇ ಬೈದರೂ ಕೂಡ, ಎಷ್ಟೇ ಹೊಡೆದ್ರೂ ಕೂಡ ಅವರು ಮತ್ತೆ ಶಿಕ್ಷಕರು ಅಂತ ಬರ್ತಾರಲ್ಲ, ಅದಕ್ಕಿಂತ ದೊಡ್ಡ ಅನುಭವ ಇನ್ನೇನಿಲ್ಲ ಅಂತ ನನ್ನ ಅನಿಸಿಕೆ. ಅವರು ನಾವು ಎಷ್ಟೇ ಬೈದರೂ ಕೂಡ ಒಂದು ಕ್ಷಣದಲ್ಲಿ ಅವ್ರು ನಮ್ಮ ಮೇಲೆ ಕೋಪ ಮಾಡ್ಕೋಬೋದು ಅಥವಾ ಬೇಜಾರು ಮಾಡ್ಕೋಬೋದು. ಆದರೆ ಮತ್ತೆ ಅವರು ನಾಳೆ ಬಂದಾಗ ನಮ್ಮ ಜೊತೆ ನಮ್ಮ ಶಿಕ್ಷಕರು, ನಾವು ಅವ್ರ ಜೊತೆನೇ ಇರಬೇಕು, ಪ್ರತಿಯೊಂದನ್ನು ನಮ್ಮಲ್ಲಿ ಹಂಚ್ಕೊಳ್ತಾರೆ. ಹೆಚ್ಚಾಗಿ ಕಾಲ ಕಳೆಯೋದು ಶಾಲೆಗಳಲ್ಲಿ ಅಂತ ನನ್ನ ಅನಿಸಿಕೆ. ಮನೆಗಳಲ್ಲಿ ತುಂಬ ಕಡಿಮೆ ಅವರು ಕಾಲವನ್ನು ಕಳೆಯೋದು. ಹಾಗಾಗಿ ಅವರು ಪ್ರತಿಯೊಂದು ಏನೇ ಇದ್ದರೂ ಕೂಡ ನಮ್ಮ ಜೊತೆ ಅವರು ಹಂಚ್ಕೊಳ್ತಾ ಇದ್ದರು, ನಮ್ಮ ಜೊತೆನೇ ತಿಂತಾ ಇದ್ದರು, ನಮ್ಮ ಜೊತೆ ಊಟ ಮಾಡ್ತಾ ಇದ್ದರು. ಬರೀ ಕಲಿಯುವಿಕೆ ಅಂತ ಮಾತ್ರ ಅಲ್ಲ, ಪ್ರತಿಯೊಂದನ್ನು ಕೂಡ ನಮ್ಮ ಜೊತೆ ಇರೋದ್ರಿಂದ ಅವರು ಸಂಪೂರ್ಣ ಕಾಲವನ್ನು ನಾವು ಬಹಳಷ್ಟು ಅವ್ರ ಜೊತೆ ಹಂಚ್ಕೊಂಡಿದ್ದೀವಿ. ಆ ಎಲ್ಲ ನೆನಪುಗಳು ಹತ್ತರ ಒಂದು ಗಂಟು ಅಂತಲೇ ಹೇಳ್ಬೋದು. ಆ ನಂಟು ಅವರು ಬದುಕಿನಲ್ಲಿ ಮರೆಯಲಾಗದಂತಹ ಒಂದು ಗಂಟು. ಇದು ನಮಗೆ ನಾವು ಕೂಡ ಮರೆಯಲಾಗದಂತಹ ಒಂದು ನಂಟು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಈಗ ಬ್ರೈಟ್ ಸ್ಕೂಲಲ್ಲಿ ಫೇರ್ವೆಲ್ ಪಾರ್ಟಿಯನ್ನು ಆಯೋಜನೆ ಮಾಡಿದ್ದಾರೆ. ನೀವು SSLCಯ ಕೊನೆ ಹಂತಕ್ಕೆ ಬಂದಿದ್ದೀರಿ. ಏನು ಅನ್ಸುತ್ತೆ ನಿಮಗೆ? ಈ ಸ್ಕೂಲ್ ಟೀಚರ್ಸ್ ಮತ್ತು ಸ್ಟಾಫ್ ಸಹಕಾರ ಯಾವ ರೀತಿ ಇತ್ತು ನಿಮಗೆ? ಏನು ಹೇಳೋದಕ್ಕೆ ಬಯಸ್ತೀರಿ? ಏನು ಈ ಟೋಟಲಿ ಎಕ್ಸ್ಪೀರಿಯನ್ಸ್ ಯಾವ ರೀತಿ ಇತ್ತು ಈ ಸ್ಕೂಲಲ್ಲಿ?
ನಾನು ಫಸ್ಟ್ ಬೆಂಗಳೂರಿಗೆ ಓದ್ತಾ ಇದ್ದೆ. ಬೆಂಗಳೂರಲ್ಲಿ ಫೋರ್ತ್ ಸ್ಟ್ಯಾಂಡರ್ಡ್ 2017ರಲ್ಲಿ ಈ ಸ್ಕೂಲ್ಗೆ ಸೇರಿದೆ ನಾನು. ಆವಾಗ ಸ್ವಲ್ಪ ನರ್ವಸ್ನೆಸ್ ಆಗ್ತಾಯಿತ್ತು ಓದೋವಾಗ. ಬರ್ತಾ ಬರ್ತಾ ಅಡ್ಜಸ್ಟ್ ಆಯಿತು. ಟೀಚರ್ಸ್ ಕೂಡ ಫ್ರೆಂಡ್ಲಿ ಆದರು, ಮೋಟಿವೇಟ್ ಮಾಡಿದ್ರು, ಹೆಂಗೆ ಓದಬೇಕು, ಲೈಫ್ ಬಗ್ಗೆ ಹೇಳ್ಕೊಟ್ರು. ಹಂಗೆ ಎಲ್ಲ ಟೀಚರ್ಸ್ ಸಪೋರ್ಟ್ ಮಾಡಿದ್ರು. ಹಂಗೆ ಅವರೆಲ್ಲ ಸಪೋರ್ಟ್ ಮಾಡಿದ್ದಕ್ಕೆ ನಾನು 10th ಬಂದಿದ್ದೀನಿ. ಇವತ್ತು ನಾನು ಫೇರ್ವೆಲ್ ಮಾಡ್ತಿದ್ದಕ್ಕೆ ತುಂಬಾ ಅಳು ಬರ್ತಿದೆ, ಹೇಳೋಕ್ಕಾಗಲ್ಲ.
ಈಗ ಎಷ್ಟು ಎಷ್ಟು ವರ್ಷಗಳಿಂದ ಜೊತೆಯಲ್ಲಿ ಓದಿರ್ತೀರಿ? ನಿಮ್ಮ ಸ್ನೇಹಿತರು ದೂರ ದೂರ ಆಗ್ತಾ ಇದ್ದಾರೆ, ಏನು ಅನ್ಸುತ್ತೆ?
ಹಾಂ,
ಯಾವ ರೀತಿ?
ಅದೆಲ್ಲ ಸ್ಯಾಡಾಗಿ ಫೀಲ್ ಆಗುತ್ತೆ. ತಿರ್ಗಾ ಆ ಥರ ಫ್ರೆಂಡ್ಸ್ ಸಿಗಲ್ವಲ್ಲ, ಅಲ್ಲಿ ಅಂತ ಇರ್ತಾರೆ ಫ್ರೆಂಡ್ಸ್. ಇಲ್ಲಿ ಎಲ್ಲ ಎಕ್ಸ್ಪೀರಿಯನ್ಸ್ ಆಗಿದೆ, ಒಳ್ಳೆ ಸ್ಕೂಲ್ ಇದು ಅಷ್ಟೇ.
ಟೀಚರ್ಸ್ ಯಾವ ರೀತಿ ಇದ್ರು ನಿಮ್ಮ ಹತ್ರ?
ಟೀಚರ್ಸ್ ಎಲ್ಲ ಫ್ರೆಂಡ್ಲಿಯಾಗೇ ಇದ್ದರು ಸರ್.
ನಮ್ಮ ಶಾಲೆಯಲ್ಲಿ ಶಶಿಪ್ರಸಾದ್ ಅಂತ ಒಬ್ಬ ಹುಡುಗ ಓದ್ತಾ ಇದ್ದ, ತಿಪ್ಪನಹಳ್ಳಿ ಹುಡುಗ. ಆ ಹುಡುಗ ಆ ಹುಡುಗ ಹೇಗೆ ಅಂತ ನೈನ್ತಲ್ಲಿ ನಮ್ಮ ಶಾಲೆನ ಬಿಟ್ಬಿಟ್ಟಿದ್ದ. ನೈನ್ತ್ ಶಾಲೆಯನ್ನು ಬಿಟ್ಟು ಆತ ತೋಟದಲ್ಲಿ ಕೆಲಸ ಮಾಡ್ತಾ ಇದ್ದ. ಅವರಿಗೆ ಫೀಸ್ ಕಟ್ಟಕ್ಕೆ ಆಗ್ತಾ ಇರಲಿಲ್ಲ ಅಂತೇಳಿ. ಆಗ ನಮ್ಮ ಮೇಡಮ್ಗೆ ಹೋಗಿ ಹೇಳಿದ್ವಿ, ಮೇಡಮ್ ಇಲ್ಲ, ತುಂಬ ಒಳ್ಳೆ ಹುಡುಗ ಅವನು, ತುಂಬ ಚೆನ್ನಾಗಿ ಓದ್ತಾನೆ ಹುಡುಗ, ಆ ಹುಡುಗನ ಏನಾದರೂ ಮಾಡಿ ನಾವು ಶಾಲೆಗೆ ಮತ್ತೆ 10ತ್ಗೆ ಅಡ್ಮಿಷನ್ ಮಾಡೋಣ ಅಂತೇಳಿ. ನಮ್ಮ ಮೇಡಮ್ ಒಪ್ಕೊಂಡ್ರು, ಇಲ್ಲ ಅವ್ರಿಗೆ ಫ್ರೀ ಅಡ್ಮಿಷನ್ ಕೊಡೋಣ ಅಂತ. ಅವನು ಬಂದಮೇಲೆ ಟ್ಯೂಷನ್ ಹೋಗೋದಕ್ಕೆ ಬರೋದಕ್ಕೆ ಅವನಿಗೆ ಅನುಕೂಲ ಆಗ್ತಾಯಿತ್ತು, ಅನಾನುಕೂಲ ಆಗ್ತಾಯಿತ್ತು. ನಾವೇ ಸೇರಿ ಎಲ್ಲ ಟೀಚರ್ಸ್ ಎಲ್ಲ ಸೇರಿ ಅವ್ನಿಗೊಂದು ಸೈಕಲ್ ಕೊಡಿಸಿದ್ವಿ. ಆ ಹುಡುಗ ಮತ್ತೆ 10ತಲ್ಲಿ ಪಾಸ್ ಆದ, ಮತ್ತೆ PUC ಹೋಗಬೇಕು. PUC ಹೋದಾಗ ಅವನಿಗೆ ಅಮೌಂಟ್ ಕಟ್ಟೋದಕ್ಕೆ ದುಡ್ಡಿರಲಿಲ್ಲ. ಅವನ ನ್ಯೂಟನ್ ಗ್ರಾಮರಲ್ಲಿ ಮಾತಾಡಿ ಅಲ್ಲಿ ಸಹ ಅವನಿಗೆ ಫ್ರೀ ಸೀಟ್ ಕೊಡಿಸಿ ಅವನಿಗೆ ಇವತ್ತು ಅವನು ಮೆಡಿಕಲ್ಗೆ ಫ್ರೀ ಸೀಟ್ ತೊಗೊಂಡಿದ್ದಾನೆ. ಯಾಕಂದರೆ ಟೀಚರ್ಸ್ ನೋಡಿದಾಗ ಮಕ್ಕಳ ಭವಿಷ್ಯ ಹೇಗೆ ರೂಪಿಸ್ತಾರೆ ಅನ್ನೋದಕ್ಕೆ ಒಂದು ಸಣ್ಣ ಉದಾಹರಣೆ ನಿಮ್ಮ ಹತ್ರ ಹಂಚ್ಕೊಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಆ ಹುಡುಗನ ಇಲ್ಲಿ ಕರೆಸುವಂಥ ಪ್ರಯತ್ನ
ಸರ್, ಅದಕ್ಕೆ ಮುಂಚೆ ನಾವು ಅವನ್ನ ನಮ್ಮಲ್ಲಿ ಟಾಪರ್ ಆಗಿದ್ದ ಅವನ್ನ ಕರೆಸಿ ನಾವು ಅವನಿಗೆ ಅವನು ಸನ್ಮಾನ ಮಾಡಿ ಕಳಿಸ್ಕೊಟ್ಟಿದ್ವಿ. ಯಾಕಂದರೆ ಬೇರೆ ಸ್ಟೂಡೆಂಟ್ಸ್ಗೆ ಅವನ್ನ ಮಾಡಲಾಗಬೇಕು ಅಂತೇಳಿ ಕಳಿಸ್ಕೊಟ್ವಿ. ಅಲ್ಲಿ ಸಹ ಅಡ್ಮಿಷನ್ ಮಾಡಿದಾಗ ಅವ್ರಿಗೂ ಸಹ ನಾನು ಚಾಲೆಂಜ್ ಮಾಡಿದೆ, ಸರ್ ನಿಮ್ಮಲ್ಲಿ ಓದಿರ್ತಕ್ಕಂಥ ಮಕ್ಳು ಯಾರು ಫಸ್ಟ್ ಬರಲ್ಲ, ನಮ್ಮಲ್ಲಿ ಓದಿರ್ತಕ್ಕಂಥ ಮಕ್ಕಳಿದ್ದಾರೆ ಅವರೇ ಫಸ್ಟ್ ಬರ್ತಾರೆ, ನೋಡ್ಕೊಳ್ಳಿ ನೀವು ಬೇಕಾದರೆ ಅಂತೇಳಿದೆ. ಅದೇ ಥರ ಆ ಹುಡುಗ ನಮ್ಮ ಮಾತನ್ನು ಉಳಿಸ್ದ, ಅವ್ನು ಮೆಡಿಕಲ್ ಸೀಟು ಆಯಿತು, ಆ ಕಾಲೇಜಿಗೂ ಫಸ್ಟ್ ಬಂದ ಅವನು, ಶಶಿಪ್ರಸಾದ್ ಅಂತೇಳಿ. ಆ ಥರ ನಮ್ಮಲ್ಲಿ ಟೀಚರ್ಸು ತುಂಬ ಎಂಕರೇಜ್ ಮಾಡ್ತಾರೆ. ಅವತ್ತಿನ ದಿನ ನಾವೇನಾದ್ರು ಆ ಹುಡುಗನ ಬಿಟ್ಟಿದ್ದರೆ ಇವತ್ತು ಅವನು ಗಾರೆ ಕೆಲಸ ಅಥವಾ ತೋಟದ ಕೆಲಸ ಮಾಡ್ಕೊಂಡಿರ್ತಾ ಇದ್ದ. ಈಗ ಅವನು ಮಾದರಿ ಆಗಿದ್ದಾನೆ ನಮ್ಮ ಶಾಲೆಗೆ.